ನಮಸ್ಕಾರ ಎಲ್ಲರಿಗೂ, ಎಂ ರಿತು vlogsಗೆ ಸ್ವಾಗತ. ಇವತ್ತು ಹೋಟೆಲ್ ಸ್ಟೈಲಲ್ಲಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡುವಂತಹ ರವಾ ಉಪ್ಪಿಟ್ಟು ಯಾವ ರೀತಿ ಮಾಡೋದು ಅಂತ ನೋಡೋಣ. ಯೂಶ್ವಲಿ ಉಪ್ಪಿಟ್ಟು ಅಂತಂದ್ರೆ ಲೈಕ್ ಆಗಂಗಿಲ್ಲ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ. ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಬಿಳಿ ರವೆ, ಸಣ್ಣ ರವದ್ದು ಉಪ್ಪಿಟ್ಟು ಚಲೋ ಆಗ್ತೈತಿ. ಇದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯನ್ನು ಫಸ್ಟ್ ತೊಳ್ಕೊಂಡು ಸೈಡಿಗೆ ಎತ್ತಿಟ್ಕೋಬೇಕು. ಆಮೇಲೆ ಸಣ್ಣ ಸಣ್ಣದಾಗಿ ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೋಬೇಕು. ಇದು ಹೋಟೆಲ್ ಸ್ಟೈಲಲ್ಲಿ ಮಾಡುವಂತಹ ಉಪ್ಪಿಟ್ಟಿದು, ಬಿಳಿ ರವೆ ಉಪ್ಪಿಟ್ಟು ಚೆನ್ನಾಗಿ ಬರ್ತೈತಿ ಟೇಸ್ಟ್. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಎಲ್ಲ ತರಕಾರಿಗಳನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಮೇಲೆ ಈ ಕಡೆ ಪ್ಯಾನ್ನ ಬಿಸಿಗಿಟ್ಟು, ಪ್ಯಾನ್ ಕಾದಾದ ನಂತರ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಜೀರಿಗೆ ಸಾಸಿವೆ ಹಾಕ್ಬೇಕು. ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡಿದ್ಮೇಲೆ ಅದಕ್ಕೊಂದು ಸ್ವಲ್ಪ ಉದ್ ಉದ್ದಿನ ಬ್ಯಾಳೆ ಹಾಕಿರ್ತೀವಲ್ಲ, ಅದು ಗೋಲ್ಡನ್ ಬ್ರೌನ್ ಕಂದು ಬಣ್ಣ ಬರೋ ತನಕ ಅದನ್ನು ಸರಿಯಾಗಿ ಹುರ್ಕೋಬೇಕು. ಇಲ್ಲಾಂದ್ರೆ ಕಚ್ಚಿ ಕಚ್ಚಿ ಅಂತಂದು ಬರ್ತೈತಿ ಉಪ್ಪಿಟ್ಟು. ಉಪ್ಪಿಟ್ಟು ತಿನ್ನುವಾಗ ಬಾಯಾಗ ಫ್ಲೇವರ್ ಚೆನ್ನಾಗಿ ಬರೋಂಗಿಲ್ಲ. ಈ ಆಮೇಲೆ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಮೆಣಸಿನ್ಕಾಯಿನ ಹಾಕ್ಕೊಂಡು, ಉಳ್ಳಾಗಡ್ಡಿ ಹಾಕ್ಕೊಂಡು, ಉಳ್ಳಾಗಡ್ಡಿ ಹಾಕಿದ ತಕ್ಷಣ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾ ಎದಕ್ಕೆ ಹಾಕ್ಕೋಬೇಕಂದ್ರೆ ಉಳ್ಳಾಗಡ್ಡಿ ಸರಿಯಾಗಿ ಹುರಿತಾವೆ ಉಪ್ಪು ಹಾಕೋದ್ರಿಂದ. ಆಮೇಲೆ ಈ ಒಗ್ಗರ್ಣೆಗೂ ಉಪ್ಪು ಸೇರಿರ್ತೈತಲ್ಲ, ಚೆನ್ನಾಗಿ ರುಚಿ ಬರ್ತೈತಿ. ಇದಾದ ತಕ್ಷಣ ಈ ಆಮೇಲೆ ಇಲ್ಲಿ ಇದಕ್ಕೊಂದು ಟಿಪ್ಸ್ ಏನಪ್ಪ ಅಂತಂದ್ರೆ, ಇದಕ್ಕೊಂದು ಸ್ವಲ್ಪ ಅಲ್ಲ ಹಾಕೋರಿ. ಅಲ್ಲ ಎದಕ್ಕೆ ಹಾಕೋಬೇಕಂತಂದ್ರೆ ಚೆನ್ನಾಗಿ ಫ್ಲೇವರ್ ಬರ್ತೈತಿ. ಆಮೇಲೆ ನೆಗಡಿ ಕೆಮ್ಮು ಆಗಿತ್ತಂದ್ರೂ ಈ ಉಳ್ಳಾಗಡ್ಡಿ ಹಾಕಿದ ಎಣ್ಣೆಗ ಉಳ್ಳಾಗಡ್ಡಿ ಹಾಕಿರ್ತೀವಲ್ಲ, ಅದೇ ಟೈಮಿಗೆ ಈ ಅಲ್ಲನ ಮ್ಯಾಗಿನ ಸಿಪ್ಪೆ ಕ್ಲೀನಾಗಿ ತುರಿದು ಸಣ್ಣದಾಗಿ ಈ ಥರ ಜಜ್ಕೋಬೇಕು. ಅಲ್ಲನ ತೀರಾ ಫೈನ್ ಪೇಸ್ಟ್ ಮಾಡ್ಕೊಳ್ಳೋದು ಬೇಡ, ಅಬ್ಡ ಜಬ್ಡ ಜಜ್ಕೊಂಡು ಈ ಉಳ್ಳಾಗಡ್ಡ್ಯಾಗ ಹಾಕ್ಕೊಂಡು ಸರಿಯಾಗಿ ಹುರ್ಕೋಬೇಕು. ಅಂದ್ರೆ ಫ್ಲೇವರ್ ಮಸ್ತ್ ಬರ್ತೈತಿ. ಇದಕ್ಕೆ ಬಿಳಿ ರವೆ ಉಪ್ಪಿಟ್ಟಿಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚಿಗೆ ಇರ್ಬೇಕು. ನಾನಿಲ್ಲಿ ಕ್ವಾಂಟಿಟಿ ಕಮ್ಮಿ ಮಾಡೋದಕ್ಕೆ ಒಂದು ಉಳ್ಳಾಗಡ್ಡಿ ತೊಗೊಂಡೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಟೊಮೆಟೊ ಸೇರಿಸ್ಕೊಂಡು ಸರಿಯಾಗಿ ಹುರ್ಕೊಂಡು ನಾನಿಲ್ಲಿ ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಂಡೀನಿ, ಒಂದೂವರೆ ಲೋಟ ನೀರು ಹಾಕ್ಕೊಂಡೀನಿ. ಆಮೇಲೆ ಇದಕ್ಕೆ ನೀರು ಹಾಕಿದ ತಕ್ಷಣ ಕೊತ್ತಂಬರಿ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಅಂದರೆ ಫಸ್ಟ್ ಉಳ್ಳಾಗಡ್ಡಿ ಹುರಿಯಾಕಷ್ಟೇ ನಾವು ನೀ ಉಪ್ಪು ಹಾಕ್ಕೊಂಡಿದ್ವಿ. ಆಮೇಲೆ ಇಲ್ಲಿ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಕೊಂಡು ಒಂದು ಕುದಿ ಬರೋ ತನಕ ಬಿಟ್ಟು.
ಒಂದೂವರೆ ಲೋಟ ನೀರಿಗೆ ನಾನಿಲ್ಲಿ ಅರ್ಧ ಕಪ್ ಅಷ್ಟು ನಾನು ರವೆ ಸೇರಿಸ್ಕೊಂಡೇನಿ. ಇದು ಫಸ್ಟ್ ಹುರಿದಿಟ್ಕೊಂಡಿದ್ದೆ, ಆ ರವೆ ಸೇರಿಸ್ಕೊಂಡೆ. ಇದು ಹೆಂಗೆ ರವೆ ಹಾಕಿದ ತಕ್ಷಣ ಹೆಂಗಿರ್ಬೇಕಪ್ಪ ಅಂತಂದ್ರೆ ಈ ರೀತಿ ಫ್ಲೋಯಿಂಗ್ ಇರ್ಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಫ್ಲೋಯಿಂಗ್ ಇರ್ಬೇಕು. ಅಂದ್ರೆ ನಮಗೆ ಉಪ್ಪಿಟ್ಟು ಮೆತ್ತಗೆ, ಅತಿ ಉದುರಲ್ಲ, ಅತಿ ಮೆತ್ತಗೂ ಅಲ್ಲ, ಒಂದು ಮೀಡಿಯಮ್ ಸೈಜ್ ಅಷ್ಟು, ಒಂದು ಮೀಡಿಯಮ್ ಅಳತೆ ಅಷ್ಟು ನಮಗೆ ಉಪ್ಪಿಟ್ಟು ರೆಡಿಯಾಗಿರ್ತೈತಿ. ಮ್ಯಾಗ ನೀವು ಒಂದು ಚಮಚ ತುಪ್ಪ ಹಾಕೋರಿ, ಇಲ್ಲ ಒಂದು ಚಮಚ ಎಣ್ಣೆಯರ ಹಾಕೋರಿ. ಹಾಕ್ಕೊಂಡು ಸ್ಟವನ್ನು ಸಿಮ್ಮಲ್ಲಿಟ್ಟು ಒಂದು ಎರಡರಿಂದ ಮೂರ ನಿಮಿಷ ಸರಿಯಾಗಿ ಅದು ಕುದಿಬೇಕು. ಸಿಮ್ಮಲ್ಲಿ ಇಡ್ಬೇಕು ಸ್ಟವ್, ಅತಿ ಜೋರು ಇಡಬಾರ್ದು. ಕುದ್ದಾದ್ಮೇಲೆ ಸರಿಯಾಗಿ ಕೈ ಆಡಿಸ್ಬೇಕು. ಇದನ್ನು ಸರಿಯಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಇದನ್ನು ಅಳ್ಕೊಳಕ್ಕೆ ಬಿಡ್ಬೇಕು. ಮುಚ್ಚಣಿಕೆ ಮುಚ್ಚಿಟ್ಟು ಒಂದು ಎರಡು ನಿಮಿಷ ಅಳ್ಕೊಳಕ್ಕೆ ಬಿಡ್ಬೇಕು. ಅಂದ್ರೆ ಅದೆಲ್ಲ ಹೀರ್ಕೊಳಕ್ಕೆ ಬಿಡ್ ಒಂದು ಎರಡು ನಿಮಿಷ ಉಪ್ಪಿಟ್ಟು ಅಳ್ಕೊಂಡ್ಮೇಲೆ ರುಚಿಯಾದಂತಹ ಟೇಸ್ಟಿಯಾದಂಥ ಬಿಳಿ ರವೆ ಉಪ್ಪಿಟ್ಟು ರೆಡಿಯಾಗಿರ್. ಒಂದು ಸಲ ಟ್ರೈ ಮಾಡಿ. Thank you.